ಇದು ಬ್ಲ್ಯಾಂಕ್ ಪ್ಯಾಡ್ ಖಾಲಿ.
ಹೌದು ಹೌದು.
Just do magic money. Yellow colour.
Okay.
Gili Gili magic colour.
So ಬನ್ನಿ, ಇಲ್ಲಿದೆ magicpoint ಅಂತೆ. ಮತ್ತೆ brain sharpener and puzzle games learn here ಹೇಳ್ತಿದ್ದಾರೆ. ಮಕ್ಕಳಿಗೆ ಪಜಲ್ಸ್ ಗೇಮ್ಸ್ಗೆ ಯೂಸ್ ಆಗುವಂಥದ್ದು ಇವ್ರ ಹತ್ರ ಮ್ಯಾಜಿಕ್ ಟ್ರಿಕ್ಸ್ ಇದೆ ಅಂತ ಹೇಳ್ತಿದ್ದಾರೆ. ನಮಸ್ಕಾರ ಸರ್, ಏನಿದೆ ಆ್ಯಕ್ಚುಲಿ?
ನಮಸ್ಕಾರ ಸರ್. ಇದು magic try sir.
Okay
ಇದು green colour, purple colour.
okay
Just roll inside and say Gili Gili magic.
okay.
Now colour change. Pink colour,
Oh, purple ಇದ್ದಿದ್ದು ಪಿಂಕ್ ಆಯಿತು.
pink colour. ನಾವು ಇದು yellow colour.
Okay.
Gili Gili magic colour.
ಓ, ನಾವು ಹಾಕಿದ್ದು ಯೆಲ್ಲೋ ಕಲರು,
ಹಾಂ, ನಾ change colour
purple colour ಆಯ್ತಾ?
and purple colour ಆಯ್ತು.
ಸೊ ಈ ಬುಕ್ಕಲ್ಲಿ ಏನೂ ಇಲ್ಲ. ಹೇಗೆ ಇದು ಮ್ಯಾಜಿಕ್? ಇದು ನಾವು ಮಾಡ್ಬೋದಾ ಮ್ಯಾಜಿಕ್ನ?
ಇದು ಫುಲ್ ಹಾಂ ಎಲ್ಲ ಟ್ರಿಕ್ಸ್ ಪರ್ಚೇಸ್ ಮಾಡಿ ಹೇಳ್ಕೊಡ್ತಾರೆ ಟೆಕ್ನಿಕ್.
ಹೆಂಗೆ ಅದು ಟ್ರಿಕ್ಸು? ಓಕೆ.
ಹಾಂ, ಇದು full magic set sir.
ಸೊ ಇದು ಈ Magic ಸೆಟ್ಟಾ?
15 items inside, 15 instrument.
ಎಷ್ಟಿರುತ್ತೆ ಇಲ್ಲಿ? Okay
ಹಾಂ, ಎಲ್ಲ ಫುಲ್ ಇನ್ಸ್ಟ್ರೂಮೆಂಟ್ ಇನ್ಸೈಡ್.
ಓಕೆ.
ಹಾಂ,
ಏನೇನು ಬರುತ್ತೆ ಒಂದ್ಸಲ ತೋರಿಸಿ ನನಗೆ.
ಡಿಫ್ರೆಂಟ್ ಡಿಫ್ರೆಂಟ್. ಇದು ಬ್ಲ್ಯಾಂಕ್ ಪ್ಯಾಡ್ ಖಾಲಿ.
ಹೌದು ಹೌದು.
Just do magic money, not full not
ನೋಡಿಪ್ಪ, ಈಗ ತಾನೇ ವೈಟ್ ಪೇಜ್ ತೋರಿಸಿದ್ರು, ಈಗ ನೋಡಿದ್ರೆ ನಮಗೆ 2000 ರುಪೀಸ್ ಗಾಂಧಿ ತಾತ ನೋಟ್ ಬರ್ತಾ ಇದೆ.
magic ಖಾಲಿ ಖಾಲಿ.
ಏನು ಟ್ರಿಕ್ಸ್ ಎಲ್ಲ ನೋಡಿ, ಕಣ್ಮುಂದೆನೇ ಜಾದು ಮಾಡ್ತಿದ್ದಾರೆ ಅವರು. ಬೇರೆ ಏನಿದೆ ಮ್ಯಾಜಿಕ್ಕು?
ಇದು ಡಿಫ್ರೆಂಟ್ ಟ್ರಿಕ್.
ಓಕೆ, ಹೇಳಿ.
ಹೇಗೆ ಹೇಗೆ ಹಾಂ ಹೇಗೆ ಕ್ಲೋಸ್ ಮಾಡಿ ಗಿಲಿ ಗಿಲಿ ಮ್ಯಾಜಿಕ್
ಹಾಂ, ಎಗ್ಗ ಇದು? ಓಕೆ ಓಕೆ.
ಬಕ್.
ಓ ನೈಸ್. ಮೊಟ್ಟೆ ಇದ್ದಿದ್ದು ಕೋಳಿ ಆಗೋಯ್ತು ನೋಡಿ, ಎಷ್ಟು ಚೆನ್ನಾಗಿದೆ ಇದು.
Card trick,
ಕಾರ್ಡಾ?
card trick. ಇದು ಟೂ ಕಾರ್ಡ್ ಸ್ಟಿಕ್.
ಓಕೆ.
ನಾವು ಫ್ಲೈ.
ಸೊ ಅದು ಮೇಲೆ ಬಂದ್ಬಿಡ್ತಲ್ಲ, ಅದು ಕಾರ್ಡ್ ಹಾಕಿದ ತಕ್ಷಣ. ಬೇರೆ ಏನೇನಿದೆ ಮ್ಯಾಜಿಕ್ಕು?
ಸೊ ಬೇರೆ ಬೇರೆ magic full set, complete set magic trick.
ಎಷ್ಟು?
350 rupees complete set. 350 rupees complete set sir. ಇದು purple colour inside roll and Gili Gili magic. Now the different color, pink and say Gili Gili magic. Color change. Nice magic trick. So you can also do. Look at this small egg. Do blow. Open, open. Yeah. Become That money one. This is blind pad. Khali. Okay. Blow. Up. Up mali. Yes. No, no. Both side. You can also do school, birthday party, function. Super magic trick box. The card trick, two card and stick here and fly. Okay. And down, down, down. Nice magic trick. This one, one. Now two. Okay. So you take one and then it's gone. So complete magic box, sir. Only 350 rupees complete set with 15 instruments. 15 items, 15.
So 350 rupees ಈ ಬಾಕ್ಸ್ ಅಂತ. ಇದರೊಳಗೆ 15 ಮ್ಯಾಜಿಕ್ದು ಟ್ರಿಕ್ಸ್ ಇರುತ್ತೆ ಇದರಲ್ಲಿ, ನಾವು ಮಾಡ್ಕೋಬೋದು. ಬ್ಯಾಟ್ ಅಂತ ಇದೆ, ಜೆರಾಕ್ಸ್ ಅಂತ ಇದೆ, ಎಗ್ ಟು ಹೆನ್ ಅಂತ ಇದೆ, tea puzzle, coin cap, balance jug, total card, horse puzzle, colour changing flower, Baba puzzle, password card, present card, age card.
Same magic item.
So ಅದಲ್ಲದೆ ಮ್ಯಾಜಿಕ್ ಟ್ರಿಕ್ಸ್ ಬಾಕ್ಸ್ ಅಂತ ಇನ್ನೊಂದು ಇದೆ ಎಜುಕೇಷನಲ್ದಿದು.
Do acting.
So 125 magic tricks ಇದೆ ನೋಡಿ, ಏಜ್ ಅಬೌವ್ 3 ಇರೋದಿದು.
You have to practice your own 2-3 times. Are you?
So ಇದನ್ನೇನಾದರೂ ಅವರು ಆ ಟ್ರಿಕ್ಸ್ನ ಏನಾದರೂ ನೋಡಬೇಕು ಅಂತ ಹೇಳಿದ್ರೆ, ಸೊ ನೋಡಿ ಇಲ್ಲಿ ಲರ್ನ್ ಮ್ಯಾಜಿಕ್ ಟ್ರಿಕ್ಸ್ ಬಾಕ್ಸ್ ಅಂತ ಇದೆ ಯೂಟ್ಯೂಬ್ದೊಂದು. ಸೊ ಮ್ಯಾಜಿಷಿಯನ್ ಭರತ್ ಅಂತ ಅವ್ರ ಚಾನಲ್ಗೆ ಹೋದರೆ ಲೈಕ್
Yes, magic tricks.
ಇನ್ನೂ ಮ್ಯಾಜಿಕ್ ಟ್ರಿಕ್ಸ್ಗಳ್ದು ಅವ್ರಿಗೆ ಜಾಸ್ತಿ ಸಿಗತ್ತೆ ಇನ್ಫಾರ್ಮೇಷನ್. ಇದು ಆನ್ಲೈನಲ್ಲಿ ಬೇಕು ಅಂತ ಹೇಳಿದ್ರೆ ಸಪ್ಲೈ ಮಾಡ್ತೀರಾ?
हाँ, online also, sir.
ನಿಮ್ಮದು ಫೋನ್ ನಂಬರ್ ಹೇಳಿ.
So 9720521290.
ನಿಮ್ದು ಎಲ್ಲಿರೋದು ಮೇಯ್ನ್ ಇದು ಸ್ಟಾಕ್ ಎಲ್ಲ ಬೇಕು ಅಂದರೆ ಎಲ್ಲಿರೋದು ನಿಮ್ಮದು ಶಾಪು?
So Delhi. Delhi.
ದಿಲ್ಲಿನಲ್ಲಿರೋದಾ? So ಅಲ್ಲಿಂದ bangalore ಗೆ ಬೇರೆ ಕಡೆ ಎಲ್ಲ ಕಡೆ ಸಪ್ಲೈ ಕೊಡ್ತೀರಾ?
हाँ, ಸಪ್ಲೈ ಕೊಡ್ತೀರಾ, full all India supply sir.
Supply ಇದೆಯಾ? Okay,
Call ಮಾಡಿ ಸಪ್ಲೈ ಕೊಡ್ತೀವಿ.
thank you.
Welcome.